ತರಗತಿಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಈಗಾಗಲೇ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ, ಡಾಕ್ಟರ್ ಎಚ್ ನರಸಿಂಹಯ್ಯವರು ಬರೆದಿರ್ತಕ್ಕಂಥ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅಂತಕ್ಕಂತಹ ಒಂದು ಗದ್ಯ ಭಾಗದಲ್ಲಿ ಅನೇಕ ಒಂದು ಚರ್ಚೆಗಳನ್ನು ಮಾಡಿದ್ವಿ. ಇಲ್ಲಿ ಒಂದು ವಿಷಯ ಅಂತಕ್ಕಂಥದ್ದು ವಿಜ್ಞಾನ ಅನಿಸ್ಕೊಳ್ಬೇಕಾದ್ರೆ ಅದಕ್ಕೆ ಅತಿ ಮುಖ್ಯವಾಗಿ ಒಂದು ವಸ್ತುನಿಷ್ಠವಾಗಿರಬೇಕು. ಯಾವುದೇ ಒಂದು ವಿಷಯ ಅಂತಕ್ಕಂಥದ್ದು ವಿಜ್ಞಾನ ಅನಿಸ್ಕೊಳ್ಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ವಸ್ತುನಿಷ್ಠತೆ ಅಂತಕ್ಕಂಥದ್ದು ಇರಬೇಕು, ಪುನರಾವರ್ತನೆಯ ಸಾಮರ್ಥ್ಯ ಅಂತಕ್ಕಂಥದ್ದು ಇರಬೇಕು, ಅದರ ಜೊತೆಗೆ ದೃಢತೆಯಾಗಿರಬೇಕು ಮತ್ತು ಅದು ವಿಶ್ವ ಮಾನ್ಯತೆಯನ್ನು ಪಡೆದಿರಬೇಕು. ಇಡೀ ವಿಶ್ವ ಅಂತಕ್ಕಂಥದ್ದು ಅದನ್ನು ನಂಬೋ ರೀತಿಯಲ್ಲಿ ಇರಬೇಕು. ಆಗಿದ್ದರೆ ಮಾತ್ರ ಅದು ಒಂದು ವಿಷಯ ಅಂತಕ್ಕಂಥದ್ದು ವಿಜ್ಞಾನ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಅದೇ ಇದು ನಿಜ ಆದಂತಹ ಪಕ್ಷದಲ್ಲಿ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಇವತ್ತು ವಿಶ್ವಮಾನ್ಯತೆಯನ್ನು ಪಡೆದಿಲ್ಲ. ಜ್ಯೋತಿಷ್ಯ ಅಂತಕ್ಕಂಥದ್ದು ವಿಶ್ವಮಾನ್ಯತೆಯನ್ನು ಪಡೆದಿಲ್ಲ, ಅದು ವಸ್ತುನಿಷ್ಠವಾಗೂ ಸಹ ಇರೋದಿಲ್ಲ, ಅದರ ದೃಢತೆಯಿಂದನೂ ಸಹ ಇರೋದಿಲ್ಲ, ಅದರ ಜೊತೆಗೆ ಪುನರಾವರ್ತನೆಯ ಸಾಮರ್ಥ್ಯ ಇದನ್ನೂ ಸಹ ಅದು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾವುದು? ಈ ಜ್ಯೋತಿಷ್ಯ ಅಂತಕ್ಕಂಥದ್ದು. ಇವತ್ತು ನಮ್ಮ ಇಂಡಿಯಾದಲ್ಲಿ ಮಾತ್ರ, ಭಾರತದಲ್ಲಿ ಮಾತ್ರ ಜ್ಯೋತಿಷ್ಯ ಅಂತಕ್ಕಂಥದ್ದನ್ನು ನಂಬುತ್ತಾರೆ. ಅದೇ ಹೋಗಿ ಫಾರಿನಲ್ಲಿ ಏನಾದರೂ ಜ್ಯೋತಿಷ್ಯ ಅಂತಂದರೆ ವಾಟ್ ಜ್ಯೋತಿಷ್ಯ ಅಂತ ಕೇಳ್ತಾರೆ, ವಾಟ್ ಜ್ಯೋತಿಷ್ಯ ಅಂತ ಕೇಳ್ತಾರೆ. ಅಂದರೆ ಅದರ ಅರ್ಥ ಇಲ್ಲಿ ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ವಿಜ್ಞಾನ ಆಗೋದಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಇಲ್ಲಿ ಒಂದು ವಿಷಯ ಅಂತಕ್ಕಂಥದ್ದು ಒಂದು ವಿಜ್ಞಾನ ಅನ್ಸ್ಕೊಳ್ಬೇಕಾದ್ರೆ ಅದು ವಸ್ತುನಿಷ್ಠವಾಗಿರಬೇಕು, ಅದರ ಜೊತೆಗೆ ಪುನರಾವರ್ತನೆಯ ಸಾಮರ್ಥ್ಯವನ್ನು ಪಡೆದಿರಬೇಕು, ಅದರ ಜೊತೆಗೆ ದೃಢತೆಯಿಂದ ಕೂಡಿರಬೇಕು, ಸ್ಥಿರವಾಗಿರಬೇಕು, ಅದರ ಜೊತೆಗೆ ಇಡೀ ವಿಶ್ವ ಮಾನ್ಯತೆಯನ್ನು ಪಡೆದಿರಬೇಕು, ಇಡೀ ವಿಶ್ವ ಅಂತಕ್ಕಂಥದ್ದು ಇದನ್ನು ನಂಬೋ ರೀತಿಯಲ್ಲಿರಬೇಕು. ಆಗಿದ್ದರೆ ಮಾತ್ರ ಒಂದು ವಿಷಯ ಅಂತಕ್ಕಂಥ ವಿಜ್ಞಾನ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಇಲ್ಲಿ ಈ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಅಂತಕ್ಕಂಥದ್ದು ಎಷ್ಟು? ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಅಂತಕ್ಕಂಥದ್ದು 9. ಅವು ಯಾವುವು ಅಂದರೆ ಇಲ್ಲಿ ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಗುರು ಮತ್ತು ಶನಿ ಅಂತಕ್ಕಂಥದ್ದು. ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಗುರು ಮತ್ತು ಇಲ್ಲಿ ಶನಿ ಅಂತಕ್ಕಂಥದ್ದು. ಸೊ ಇಲ್ಲಿ ಇವು ಏನು 9 ಗ್ರಹಗಳಂತ ಕರಿತೀವಿ. ಈ 9 ಗ್ರಹಗಳಲ್ಲಿ 2 ಗ್ರಹಗಳೇ ಅಲ್ಲ. ಯಾವುವು? ಈ ರಾಹು ಕೇತುಗಳಂತಕ್ಕಂಥದ್ದು ಇಲ್ಲಿ ಅಸ್ತಿತ್ವವೇ ಇಲ್ಲ. ಈ ರಾಹು ಕೇತು ಅಂತಕ್ಕಂಥದ್ದು ಅಸ್ತಿತ್ವವೇ ಇಲ್ಲ. ಇವುಗಳನ್ನು ಈ ರಾಹು ಮತ್ತು ಕೇತುಗಳನ್ನು ಇವು ತಮಗೆ ತಾವೇ ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಒಂದು ಗ್ರಹಗಳು, ತಮಗೆ ತಾವೇ ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಒಂದು ಗ್ರಹಗಳು ಯಾವಂತಂದರೆ ಈ ರಾಹು ಮತ್ತು ಕೇತುಗಳಂತಕ್ಕಂಥವು. ಇವು ಅಸ್ತಿತ್ವದಲ್ಲೇ ಇಲ್ಲ. ಈ ರಾಹು ಮತ್ತು ಕೇತುಗಳನ್ನು ಇವರು ತಮಗೆ ತಾವೇ ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥದ್ದು. ಅಂದರೆ ಇದು ನಿಜವಾದ ಪಕ್ಷದಲ್ಲಿ ಇಲ್ಲಿ ಎಚ್ ನರಸಿಂಹರು ಒಂದು ಮಾತನ್ನು ಹೇಳ್ತಾರೆ, ಈ ಗ್ರಹಗಳಂತಕ್ಕಂಥದ್ದು ಭೂಮಿಯಿಂದ ಮಿಲಿಯನ್ ಗಟ್ಟಲೆ ಮೈಲಿಗಳ ದೂರದಲ್ಲಿದೆ. ಭೂಮಿ ಮತ್ತು ಆಕಾಶ ಅಂತಕ್ಕಂಥ ಆಕಾಶದ ಮೇಲೆ ಇರ್ತಕ್ಕಂತಹ ಒಂದು ಈ ನಕ್ಷತ್ರಗಳಂತಕ್ಕಂಥ ಏನಿದೆ, ಭೂಮಿಯಿಂದ ಮಿಲಿಯನ್ ಗಟ್ಟಲೆ ಮೈಲಿಗಳ ದೂರದಲ್ಲಿರ್ತಕ್ಕಂತಹ ಈ ಗ್ರಹಗಳು ಮನುಷ್ಯನ ಮೇಲೆ ಪ್ರಭಾವ ಬೀರ್ತವೆ ಅಂತ ಹೇಳ್ತಕ್ಕಂಥದ್ದು ಹಾಸ್ಯಾಸ್ಪದ. ಅಂದರೆ ನಂಬೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮನುಷ್ಯನ ಎಲ್ಲ ಗುಣಗಳನ್ನು ಇಲ್ಲಿ ಗ್ರಹಗಳಿಗೆ ಆರೋಪಿಸಿರ್ತಕ್ಕಂಥದ್ದು ಹಾಸ್ಯಾಸ್ಪದ. ಹಾಸ್ಯಾಸ್ಪದ ಅಂದರೆ ನಂಬೋದಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥದ್ದು. ಕಾರಣ, ಭೂಮಿಯಿಂದ ಮಿಲಿಯನ್ ಗಟ್ಟಲೆ ಮೇಲೆ ಇರ್ತಕ್ಕಂತಹ, ಮೈಲಿಗಳ ದೂರದಲ್ಲಿರ್ತಕ್ಕಂತಹ ಈ ಗ್ರಹಗಳಂತಕ್ಕಂಥದ್ದು ಭೂಮಿಯ ಮೇಲೆ ಇರ್ತಕ್ಕಂತಹ ಮನುಷ್ಯನ ಮೇಲೆ ಪ್ರಭಾವ ಬೀರತ್ತವೆ ಅಂತ ಹೇಳ್ತಕ್ಕಂಥದ್ದು ನಂಬೋದಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಇಲ್ಲಿ ಹೇಳ್ತಾರೆ, ಮನುಷ್ಯನ ಎಲ್ಲ ಗುಣಗಳನ್ನು ಈ ಗ್ರಹಗಳಿಗೆ ಆರೋಪಿಸತಕ್ಕಂಥದ್ದು ಒಂದು ರೀತಿಯ ಹಾಸ್ಯಾಸ್ಪದ ಸಂಗತಿಯಾಗಿದೆ. ಇದರ ಒಂದು ಜೊತೆಗೆ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಇವತ್ತು ಅತಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಇಲ್ಲಿ ಮೂರು ಕಾಲಗಳನ್ನು ಅಡಿಪಾಯವನ್ನಾಗಿ ಹೊಂದ್ಬಿಟ್ಟಿದೆ. ಯಾವುದು? ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಅಂತಕ್ಕಂಥ ಈ ಮೂರು ಕಾಲಗಳನ್ನು ಇವತ್ತು ಅಡಿಪಾಯವನ್ನಾಗಿ ಹೊಂದ್ಬಿಟ್ಟಿದೆ. ಯಾವುದು? ಈ ಜ್ಯೋತಿಷ್ಯ ಅಂತಕ್ಕಂಥದ್ದು. ಯಾವುದೇ ಒಂದು ಶುಭ ಸಮಾರಂಭಗಳಂತಕ್ಕಂಥ ನಡೆಸೋದಾಗಲಿ, ಯಾವುದೇ ಒಂದು ಒಳ್ಳೆಯ ಕಾರ್ಯಗಳನ್ನು ಅಥವಾ ಶುಭ ಸಮಾರಂಭಗಳನ್ನು, ಮದುವೆ ಕಾರ್ಯಗಳನ್ನು ನಡೆಸೋದಾಗಲಿ, ಈ ಮೂರು ಕಾಲಗಳು ಅಂತಕ್ಕಂಥದ್ದು ತುಂಬ ಅಡಿಪಾಯವನ್ನಾಗಿ ಹೊಂದ್ಬಿಟ್ಟಿದ್ದಾರೆ. ಯಾರು? ಈ ಜ್ಯೋತಿಷಿಗಳು ಅಂತಕ್ಕಂಥದ್ದು. ಇದು ನಿಜವಾದ ಪಕ್ಷದಲ್ಲಿ ಈ ಜ್ಯೋತಿಷ್ಯಗಳ ಪ್ರಕಾರ ರಾಹುಕಾಲದಲ್ಲಿ ಯಾವುದೇ ಶುಭ ಕಾರ್ಯಗಳು ಅಂತಕ್ಕಂಥದ್ದು, ಮದುವೆ ಅಂತಕ್ಕಂಥದ್ದು, ಮತ್ತೊಂದು ಯಾವುದೇ ಒಂದು ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇದು ನಿಜವಾದ ಪಕ್ಷದಲ್ಲಿ ಅಲ್ಲಿ ಎಚ್ ನರಸಿಂಹಯ್ಯ ಒಂದು ಮಾತು ಹೇಳ್ತಾರೆ, ರಾಹುಕಾಲದಲ್ಲಿ ಹೊರಟಂತಹ ರೈಲುಗಳು ಮತ್ತು ಬಸ್ಸುಗಳು ಏಕೆ ಅಪಘಾತಕ್ಕೆ ಈಡಾಗಬಾರ್ದು? ರಾಹುಕಾಲದಲ್ಲಿ ಮತ್ತು ರಾಹುಕಾಲ ಅಥವಾ ಯಮಗಂಡ ಕಾಲಗಳಲ್ಲಿ ರಾಹುಕಾಲದಲ್ಲಿ ಹೊರಟಂತಹ ರೈಲುಗಳು ಮತ್ತು ಬಸ್ಸುಗಳು ಏಕೆ ಅಪಘಾತಕ್ಕೆ ಈಡಾಗಬಾರದು? ಅಮೇರಿಕಾ ಮತ್ತು ಚಿಕಾಗೋ ಅಂತಹ ದೊಡ್ಡ ದೊಡ್ಡ ದೇಶಗಳಲ್ಲಿ ಯಾವಾಗಲೂ ಸಹ ವಿಮಾನಗಳು ಅಂತಕ್ಕಂಥದ್ದು ಬಂದು ಹೋಗ್ತಾ ಇರ್ತವೆ. ಇಲ್ಲಿನ ರಾಹುಕಾಲವನ್ನು ತಪ್ಪಿಸಲು ಯಾರೂ ಪ್ರಯತ್ನಿಸುವುದಿಲ್ಲ. ಸೊ ರೈಲು ಹೊರಡಲು ಜ್ಯೋತಿಷ್ಯದ ಅನುಮತಿಯನ್ನು ಯಾರೂ ಸಹ ಕೇಳೋದಿಲ್ಲ. ಹಾಗಾದರೆ ಯಾಕೆ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಈ ಮೂರೂ ಕಾಲಗಳನ್ನು ಅಡಿಪಾಯವನ್ನಾಗಿ ಹೊಂದಿದೆ? ರೈಲು ಈಗ ಬಿಡಬೇಕು, ಯಾರಾದರೂ ಜ್ಯೋತಿಷ್ಯನ ಕೇಳಿ ನೋಡಪ್ಪ ಚಿಂತಾಮಣಿಯಿಂದ ಬೆಂಗಳೂರಿಗೆ ರೈಲು ಬಿಡಬೇಕು ನೋಡಿ, ರಾಹುಕಾಲನ ಇಲ್ಲ ಗುಳಿಕನ ಅಂತೇಳ್ಬಿಟ್ಟು ಏನಾದರೂ ಜ್ಯೋತಿಷಿಯನ್ನು ನೋಡಿ ನಾವು ಬಿಡ್ತೀವಾ? ಇಲ್ಲ. ಹಾಗಾದರೆ ಯಾಕೆ ಈ ಮನುಷ್ಯ ಅಂತಕ್ಕಂಥದ್ದು ಎಲ್ಲ ಕೆಲಸಗಳಿಗೆ ಇವತ್ತು ಅಡಿಪಾಯವನ್ನಾಗಿ ಹೊಂದ್ಬಿಟ್ಟಿದ್ದಾರೆ? ಅದನ್ನೇ ಇಲ್ಲಿ ಹೇಳ್ತಾರೆ ಎಚ್ ನರಸಿಂಹಯ್ಯ. ನಮ್ಮ ಜೀವನ ಅಂತಕ್ಕಂಥದ್ದು ಹೇಗಿರುತ್ತದೋ ಹಾಗೆ ನಡೆದುಕೊಂಡು ಹೋಗ್ತಕ್ಕಂಥದ್ದು ಬುದ್ಧಿವಂತರ ಲಕ್ಷಣ. ಈ ಜ್ಯೋತಿಷ್ಯಗಳ ಹಿಂದೆ ಹೋಗಿ ನಮ್ಮ ಬದುಕನ್ನು ಹಾಳು ಮಾಡಿಕೊಳ್ಬಾರ್ದು ಅಂತಕ್ಕಂಥ ಒಂದು ರೀತಿಯನ್ನು ಇಲ್ಲಿ ಎಚ್ಚರಿಸ್ತಾ ಹೋಗ್ತಾರೆ. ಯಾರು? ನಮ್ಮ ಎಚ್ ನರಸಿಂಹಯ್ಯ. ಅಲ್ಲಿಂದ ನಾವು ಮುಂದುವರಿಯೋದಾದರೆ ಇಲ್ಲಿ ಗಮನಿಸಿ, ಈಗ ಜಾತಕಗಳು ಕೂಡ ಜ್ಯೋತಿಷ್ಯದ ಆಧಾರದ ಮೇಲೆ ರಚಿತವಾಗಿರುತ್ತವೆ. ಜಾತಕಗಳು ಕೂಡ ಜ್ಯೋತಿಷ್ಯದ ಆಧಾರದ ಮೇಲೆ ರಚಿತವಾಗುತ್ತವೆ. ವ್ಯಕ್ತಿ ಹುಟ್ಟಿದಾಗ ಕಂಡುಬರುವ ಗ್ರಹಗತಿಗಳ ಆಧಾರದಿಂದ ಜಾತಕಗಳನ್ನು ಬರೆಯಲಾಗುತ್ತದೆ. ನೋಡಿ, ಇಲ್ಲಿ ಒಬ್ಬ ಮನುಷ್ಯನ ಜಾತಕ ಅಂತಕ್ಕಂಥದ್ದು, ಜಾತಕ ಒಂದು ಮನುಷ್ಯನ ಭವಿಷ್ಯ ಅಂತಕ್ಕಂಥದ್ದು ಸಹ ಈ ಜ್ಯೋತಿಷ್ಯಗಳ ಆಧಾರದ ಮೇಲೆ ರಚಿತವಾಗಿರುತ್ತವೆ ಅಂತಕ್ಕಂಥದ್ದು ಅವರ ನಂಬಿಕೆ. ಯಾರ ನಂಬಿಕೆ? ಜ್ಯೋತಿಷ್ಯವನ್ನು ಹೇಳ್ತಕ್ಕಂಥವರ ನಂಬಿಕೆ. ಏನಪ್ಪ ಅಂತಂದರೆ ಈ ಮನುಷ್ಯನ ಜಾತಕಗಳು ಕೂಡ, ಜಾತಕ ಅಂದ್ರೆ ಇಲ್ಲಿ ಭವಿಷ್ಯನೂ ಕೂಡ ಜ್ಯೋತಿಷ್ಯದ ಆಧಾರದ ಮೇಲೆ ರಚನೆ ಆಗಿರ್ತವೆ ಅಂತಕ್ಕಂಥದ್ದನ್ನು ನಂಬುತ್ತಾರೆ. ಆದರೆ ಯಾವ ರೀತಿ ವ್ಯಕ್ತಿ ಹುಟ್ಟಿದಾಗ ಕಂಡು ಬರುವಂತಹ ಗ್ರಹ ಗತಿಗಳ ಆಧಾರದ ಮೇಲೆ ಜಾತಕಗಳನ್ನು ಬರೆಯಲಾಗುತ್ತದೆ ಅಂತ ಹೇಳ್ತಾನೆ. ಸೊ ಇಲ್ಲಿ ಒಂದಂಕದ ಪ್ರಶ್ನೆ ಕೇಳ್ತಾನೆ, ತುಂಬ ಇಂಪಾರ್ಟೆಂಟು. ಜಾತಕಗಳನ್ನು ಹೇಗೆ ಬರೆಯಲಾಗುತ್ತದೆ ಅಂತಂದರೆ ವ್ಯಕ್ತಿ ಹುಟ್ಟಿದಾಗ ಕಂಡು ಬರುವಂತಹ ಗ್ರಹ ಗತಿಗಳ ಆಧಾರದಿಂದ ಜಾತಕಗಳನ್ನು ಬರೆಯಲಾಗುತ್ತದೆ. ಇಲ್ಲಿ ಒಂದಂಕದ ಪ್ರಶ್ನೆ ಕೇಳ್ತಾನೆ ವಿದ್ಯಾರ್ಥಿಗಳೇ, ಇಲ್ಲಿ ಜಾತಕಗಳನ್ನು ಹೇಗೆ ಬರೆಯಲಾಗುತ್ತಿದೆ ಅಂತ, ವ್ಯಕ್ತಿ ಹುಟ್ಟಿದಾಗ ಕಂಡುಬರುವಂತಹ ಗ್ರಹ ಗತಿಗಳ ಆಧಾರದ ಮೇಲೆ ಇಲ್ಲಿ ಜಾತಕಗಳನ್ನು ಬರೆಯಲಾಗುತ್ತದೆ ಅಂತ. ಅಂದರೆ ಇಲ್ಲಿ ನೀವು ಗಮನಿಸಿರ್ಬೋದು, ಈಗ ಒಬ್ಬ ವ್ಯಕ್ತಿ ಹುಟ್ಟಿದಂತಹ ಸಂದರ್ಭದಲ್ಲಿ ಯಾವ ಗ್ರಹದಲ್ಲಿ ಹುಟ್ಟಿದ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ, ಯಾವ ಸಮಯದಲ್ಲಿ ಹುಟ್ಟಿದ ಅಂತ ಎಲ್ಲ ನೋಟ್ ಮಾಡ್ಕೊಳ್ತಾರೆ. ನೋಟ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅವರು ಜ್ಯೋತಿಷಿಗಳಂತಕ್ಕಂಥದ್ದು ಅದನ್ನು ಲೆಕ್ಕಾಚಾರವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಯಾವ ರೀತಿ ವ್ಯಕ್ತಿ ಹುಟ್ಟಿದಾಗ ಕಂಡು ಬರುವಂತಹ ಗ್ರಹ ಗತಿಗಳನ್ನು ಆಧಾರದ ಮೇಲೆ ಈ ಜಾತಕಗಳನ್ನು ಬರೆಯಲಾಗುತ್ತದೆ ಅಂತ ಹೇಳ್ತಾರೆ. ವ್ಯಕ್ತಿಯ ಜೀವನದ ಎಲ್ಲ ಪ್ರಮುಖ ಘಟ್ಟಗಳು ಅದರಲ್ಲಿ ಸುರಕ್ಷಿತವಾಗಿ ಅಡಕವಾಗಿರುತ್ತವೆ ಎಂಬ ನಂಬಿಕೆ ಇದೆ. ಅಂದರೆ ಈ ಜ್ಯೋತಿಷ್ಯವನ್ನು ಹೇಳ್ತಕ್ಕಂಥವರ ಒಂದು ನಂಬಿಕೆ ಏನಪ್ಪ ಅಂತಂದರೆ, ವ್ಯಕ್ತಿ ಹುಟ್ಟಿದಾಗ ಕಂಡು ಬರುವಂತಹ ಗ್ರಹ ಗತಿಗಳ ಆಧಾರದ ಮೇಲೆ ಈ ಜಾತಕಗಳನ್ನು ಬರೆಯಲಾಗುತ್ತದೆ. ಅದೇ ರೀತಿಯಾಗಿ ಈ ವ್ಯಕ್ತಿಯ ಜೀವನದ ಎಲ್ಲ ಪ್ರಮುಖ ಘಟ್ಟಗಳು, ವ್ಯಕ್ತಿಯ ಜೀವನದ ಅಂದರೆ ಅವನು ಹುಟ್ಟಿದಾಗಿಂದ ಹಿಡಿದು ಸಾಯುವವರೆಗೂ ಎಲ್ಲ ಪ್ರಮುಖವಾದಂತಹ ಒಂದು ಹಂತಗಳು ಅಂತಕ್ಕಂಥದ್ದು ಇದರಲ್ಲಿ ಅಡಕವಾಗಿರ್ತವೆ. ಯಾವುದರಲ್ಲಿ? ಈ ಜಾತಕಗಳಲ್ಲಿ ಅಡಕವಾಗಿರುತ್ತವೆ ಅಂತ ಹೇಳಿ ನಂಬಿಕೆ ಅಂತಕ್ಕಂಥದ್ದು ಇದೆ. ಯಾರ ನಂಬಿಕೆ? ಆ ಜ್ಯೋತಿಷ್ಯಗಳ ನಂಬಿಕೆ ಅಂತಕ್ಕಂಥದ್ದು ಇದೆ ಅಂತ ಹೇಳ್ತಾನೆ. ನೋಡಿ, ಗ್ರಹಗಳ ಸ್ಥಾನವು, ಈ ಗ್ರಹಗಳ ಸ್ಥಾನವು ವಿದ್ಯಾಭ್ಯಾಸ, ಮದುವೆ, ವಿದೇಶ ಪ್ರಯಾಣ, ಅಪಘಾತ, ಸಾವು ಇವುಗಳನ್ನೆಲ್ಲ ನಿರ್ಧರಿಸುತ್ತದೆ ಎಂದು ನಂಬುವುದು ಅರ್ಥರಹಿತ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಗಮನಿಸಬಹುದು, ಕೆಲವೊಂದು ಸಂದರ್ಭಗಳಲ್ಲಿ ಸಹ ಈ ವಿದ್ಯಾಭ್ಯಾಸ ಅದಕ್ಕೂ ಸಹ ಜ್ಯೋತಿಷ್ಯವನ್ನು ತೋರಿಸ್ತಾರೆ. ಮದುವೆ ಮತ್ತು ವಿದೇಶಗಳ ಪ್ರಯಾಣ, ಈ ಮದುವೆ ಒಂದು ಸಂದರ್ಭದಲ್ಲಿ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಅತಿ ಮುಖ್ಯವಾಗಿ ಇರುತ್ತೆ. ಇನ್ನು ವಿದೇಶ ಪ್ರಯಾಣ ಮಾಡಬೇಕು, ವಿದೇಶ ಪ್ರಯಾಣ ಮಾಡಬೇಕಾದ್ರೂ ಸಹ ಜ್ಯೋತಿಷ್ಯವನ್ನು ನಂಬತಕ್ಕಂಥದ್ದು. ಇನ್ನು ಅಪಘಾತ ಅಂತಕ್ಕಂಥದ್ದು ಸಂಭವಿಸುವುದು ಅಂತಕ್ಕಂಥದ್ದು ಇದೂ ಸಹ ಜ್ಯೋತಿಷ್ಯ ಅಂತಕ್ಕಂಥದ್ದು ನಿರ್ಧರಿಸುತ್ತೆ ಅಂತ. ಈಗ ನಾನು ಹೋಗುವಂಥ ಸಂದರ್ಭದಲ್ಲಿ ನನಗೇನು ಇನ್ನು ನಾಳೆ ಅಪಘಾತ ಆಗುತ್ತೆ ಅನ್ನೋಗಿದ್ರೆ ಆ ಭವಿಷ್ಯ ಅಂತಕ್ಕಂಥದ್ದು, ಜ್ಯೋತಿಷ್ಯ ಅಂತಕ್ಕಂಥ ಭವಿಷ್ಯ ನನಗೆ ಗೊತ್ತಿದ್ದರೆ ನಾನು ಯಾಕೆ ಅಪಘಾತಕ್ಕೆ ಮತ್ತೆ ಅಲ್ಲಿಗೆ ಹೋಗಬೇಕು ಅಂತಕ್ಕಂಥದ್ದು. ಅಂದರೆ ಸಾವು ಇವುಗಳನ್ನೆಲ್ಲ ನಿರ್ಧರಿಸುತ್ತದೆ. ನನಗೆ ನಾಳೆ ಸಾವು ಬರುತ್ತೆ ಅನ್ನೋಗಿದ್ರೆ ಇವತ್ತೇ ನಾನು ಯಾಕೆ ಮನೆಯಿಂದ ಆಚೆಗಡೆಗೆ ಹೋಗ್ದಂದೆ ನಾನು ಸುರಕ್ಷಿತವಾಗಿ ಇರಬೇಕಲ್ವೇ? ಅಂದರೆ ಇದೆಲ್ಲ ನಂಬತಕ್ಕಂಥದ್ದು ಅರ್ಥರಹಿತ. ಅಂದರೆ ಇದು ನಂಬಬಾರ್ದು ಅಂತಕ್ಕಂಥದ್ದು. ಜ್ಯೋತಿಷ್ಯ ಅಂತಕ್ಕಂಥದ್ದು ಅರ್ಥರಹಿತವನ್ನು ಉತ್ತರವನ್ನು ಕೊಡುತ್ತೆ, ಅರ್ಥಪೂರ್ಣವಾಗಿಲ್ಲ, ಇದು ಅರ್ಥರಹಿತವಾದಂತಹ ಉತ್ತರವನ್ನು ಕೊಡುತ್ತೆ. ಕಾರಣ, ಈ ಮನುಷ್ಯನ ಎಲ್ಲ ಗ್ರಹಗತಿಗಳ ಆಧಾರದ ಮೇಲೆ ಜಾತಕಗಳನ್ನು ಬರೆಯಲಾಗುತ್ತದೆ. ಅದ್ರ ಜೊತೆಗೆ ಮನುಷ್ಯನ ಎಲ್ಲ ಜೀವನದ ಪ್ರಮುಖ ಹಂತಗಳು ಅಂತಕ್ಕಂಥದ್ದು ಈ ಗ್ರಹಗಳಲ್ಲಿ ಅಡಕವಾಗಿರುತ್ತೆ ಅಂತಕ್ಕಂಥದ್ದು ಇವರು ನಂಬತಕ್ಕಂಥದ್ದು. ಯಾರು? ಜ್ಯೋತಿಷಿಗಳು ನಂಬತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ ಗ್ರಹಗಳ ಸ್ಥಾನ ಅಂತಕ್ಕಂಥದ್ದು ಇಲ್ಲಿ ವಿದ್ಯಾಭ್ಯಾಸ, ಮದುವೆ, ವಿದೇಶಿ ಪ್ರಯಾಣ, ಅಪಘಾತ, ಸಾವು ಇವೆಲ್ಲ ಸಹ ನಿರ್ಧರಿಸ್ತವೆ ಅಂತ ಅಂತಕ್ಕಂಥದ್ದು ಅರ್ಥರಹಿತ. ಅದನ್ನೇ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಎಚ್ ನರಸಿಂಹಯ್ಯ. ನಮ್ಮ ಜೀವನ ಅಂತಕ್ಕಂಥದ್ದು ಹೇಗಿರುತ್ತೋ ಹಾಗೆ ನಡೆದುಕೊಂಡು ಹೋಗ್ತಕ್ಕಂಥದ್ದು ಬುದ್ಧಿವಂತರ ಲಕ್ಷಣ. ಜ್ಯೋತಿಷಿಗಳ ಹಿಂದೆ ಹೋಗಿ ನಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳಬಾರ್ದು ಅಂತಕ್ಕಂಥದ್ದು ಒಂದು ರೀತಿ ಎಚ್ಚರಿಕೆ ಗಂಟೆಯನ್ನು ಬಾರಿಸ್ತಾರೆ ಯಾರು? ಎಚ್ ನರಸಿಂಹಯ್ಯನವರು. ಅದನ್ನೇ ಇಲ್ಲಿ ಗಮನಿಸ್ತಾರೆ ನೋಡಿ.
ವಧುವರರಿಗಿಂತ ಗ್ರಹಗಳ ಪಾತ್ರ ಮದುವೆ ವ್ಯವಹಾರಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ. ನೀವು ಸಾಮಾನ್ಯವಾಗಿ ಗಮನಿಸಬೇಕು ವಿದ್ಯಾರ್ಥಿಗಳೇ, ವಧುವರರು ಅಂತಂದ್ರೆ ವಧು ಆಗಿರ್ತಕ್ಕಂಥವ್ರು ವರರಾಗಿರ್ತಕ್ಕಂಥವ್ರು ಅವರು ಮದುವೆ ಮಾಡ್ಕೊಳ್ತಕ್ಕಂಥದ್ದು ಒಂದು ಕಡೆಗೆ ಆದರೆ, ಈ ವಧುವರರ ಒಂದು ವ್ಯವಹಾರಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ. ಗ್ರಹಗಳ ಒಂದು ಪಾತ್ರವು ಮದುವೆಯ ಸಂದರ್ಭದಲ್ಲಿ ಸಹ ಪ್ರಮುಖವಾಗಿ ವ್ಯವಹಾರಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತೆ ಅಂತ ಹೇಳ್ತಾನೆ. ಇಲ್ಲಿ ಈ ವಧು ವರರಿಗೆ, ಈ ವಧು ಮತ್ತು ವರರಿಗೆ ಸಹ ಈ ಜಾತಕ ಅಂತಕ್ಕಂಥದ್ದು, ಗ್ರಹಗಳ ಒಂದು ಬಲ ಅಂತಕ್ಕಂಥದ್ದು ಕೂಡಿ ಬಂದರೆ ಮಾತ್ರ ಇವರಿಗೆ ಮದುವೆ ಮಾಡಬೇಕು ಅಂತ. ಅಂದರೆ ಯಾಕೆ ಅಂತಂದರೆ ಇಲ್ಲಿ ಮದುವೆ ಆಗ್ತಕ್ಕಂತಹ ಗಂಡು ಮತ್ತು ಹೆಣ್ಣು ಅಂತಕ್ಕಂಥದ್ದು ಎಲ್ಲೇ ಇರ್ತಾರೆ ಅವರ ನೆಮ್ಮದಿಯಾಗಿ ನಾವು ಮದುವೆ ಮಾಡ್ಕೊಂಡ್ರೆ ಸಾಕು ಅಂತ. ಆದರೆ ಇಲ್ಲಿ ಈ ಗ್ರಹಗಳ ಪಾತ್ರ ಅಂತಕ್ಕಂಥದ್ದು ಮದುವೆಯ ವ್ಯವಹಾರಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತೆ. ಸೊ ಗ್ರಹಗಳ ಬಲ ಲೆಕ್ಕ ಹಾಕ್ತಾರೆ, ಇವ್ರಿಗೆ ಎಷ್ಟು ಬರುತ್ತೆ, ಇವ್ರಿಗೆ ಎಷ್ಟು ಬರುತ್ತೆ, ಇವ್ರದ್ದು ಯಾವ ಪ್ರಾಣಿ, ಅವ್ರದ್ದು ಯಾವ ಪ್ರಾಣಿ, ಇವ್ರಿಗೆ ಆಗ್ಬೋದಾ ಆಗಲ್ವಾ ಅಂತ ಏನು ಆ ಲೆಕ್ಕಾಚಾರ ಮಾಡ್ತಾರೆ ನೋಡಬೇಕು ನೀವು ಅಂತ. ಇದು ನಿಜವಾದ ಪಕ್ಷದಲ್ಲಿ ಹಿಂದಿನ ಕಾಲದಲ್ಲಿ ಈ ಜ್ಯೋತಿಷ್ಯವನ್ನು ನೋಡಿ ಏನಾದರೂ ಮದುವೆ ಮಾಡ್ಕೊಳ್ತಾ ಇದ್ರಾ? ಗಮನಿಸಿ, ಈ ಜ್ಯೋತಿಷ್ಯವನ್ನು ನೋಡಿ ಏನಾದರೂ ಮದುವೆ ಮಾಡ್ಕೊಳ್ತಾ ಇದ್ರಾ? ಇಲ್ಲ. 100ಕ್ಕೆ 100ರಷ್ಟು ಯಾರಾದರೂ ದೊಡ್ಡವರಾಗಿರ್ತಕ್ಕಂಥವ್ರು ಒಪ್ಪಿಕೊಂಡ್ರೆ ಮಾತ್ರ,
ನಾ ನಾ పెద్ద విడిచిపెట్టేకి.
ದೊಡ್ಡವರಾಗಿರ್ತಕ್ಕಂಥವ್ರು ಒಪ್ಪಿಕೊಂಡ್ರೆ ಮಾತ್ರ ಈ ಮದುವೆ ಅಂತಕ್ಕಂಥದ್ದು ನಿಶ್ಚಯ ಆಗ್ತಾ ಇತ್ತು. ಆದರೆ ಯಾವುದೇ ರೀತಿಯ ಜಾತಕ ಅಂತಕ್ಕಂಥದ್ದು ನೋಡಿ ಈ ಮದುವೆ ಅಂತಕ್ಕಂಥದ್ದು ಹಿಂದಿನ ಕಾಲದಲ್ಲಿ ಮಾಡ್ತಾ ಇರಲಿಲ್ಲ ಅಂತಕ್ಕಂಥದ್ದು. ಇವತ್ತು ಈ ಗ್ರಹಗಳ ಮತ್ತು ಜ್ಯೋತಿಷ್ಯ ಅಂತಕ್ಕಂಥ ನಂಬೋದು ಜಾಸ್ತಿಯಾಗಿ ಈ ಗ್ರಹಗಳ ಪಾತ್ರ ಅಂತಕ್ಕಂಥ ವ್ಯವಹಾರಗಳೇ ತುಂಬ ಪ್ರಮುಖವಾಗಿ ಕಂಡು ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಕೆಲವು ಜಾತಕಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು, ಇನ್ನೂ ಕೆಲವೊಂದು ಜಾತಕಗಳಂತಕ್ಕಂಥ ಜ್ಯೋತಿಷ್ಯ ಅಂತಕ್ಕಂಥದ್ದು ಇವತ್ತು ತಮ್ಮ ಅಧಿಕಾರವನ್ನು ವಿಸ್ತರಿಸ್ಕೊಂಡು ಬರ್ತಾ ಇದೆ, ಹೆಚ್ಚು ಜಾಸ್ತಿ ಮಾಡ್ಕೊಂಡು ಬರ್ತಾ ಇದೆ. ಯಾವ ರೀತಿ ಅವು ಬಾವಿ ಮತ್ತು ಬಾವಿ ಹತ್ಯೆ ಅಥವಾ ಮಾವನ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತವೆ ಅಂತ ತಿಳಿಸುತ್ತದೆ. ಅಂದರೆ ಇದರ ಅರ್ಥ, ಕೆಲವರು ಅತ್ತೆ ಇಲ್ಲದೆ ಇರತಕ್ಕಂತಹ ಒಂದು ಮನೆಯಿಂದ ಅತ್ತೆ ಇಲ್ಲದೆ ಇರತಕ್ಕಂತಹ ಒಂದು ಮನೆಯಿಂದ ಹೆಣ್ಣನ್ನು ತರಬೇಕು ಅಥವಾ ಮಾವ ಇಲ್ಲದೆ ಇರತಕ್ಕಂತಹ ಒಂದು ಮನೆಯಿಂದ ಗಂಡನ್ನು ತರಬೇಕು ಅಂತಕ್ಕಂತಹ ಒಂದು ರೀತಿಯನ್ನು ನಾವು ಕಾಣ್ತೀವಿ. ಅದೇ ಇದು ದುಷ್ಪರಿಣಾಮನ ಬೀರುತ್ತವೆ ಅಂತಕ್ಕಂಥದ್ದು ಇದು ತಿಳಿಸ್ತವೆ ಅಂತ ನಾವು ಹೇಳ್ತೀವಿ. ಇದು ಜಾತಕಗಳಂತಕ್ಕಂಥದ್ದು ಈ ಗ್ರಹಗತಿಗಳ ಆಧಾರದ ಮೇಲೆ ಜಾತಕಗಳನ್ನು ಬರೆಯಲಾಗುತ್ತದೆ. ಇಲ್ಲಿ ಗ್ರಹಗತಿಗಳು ಅಂತಕ್ಕಂಥ ಗ್ರಹ ಅಂತಕ್ಕಂಥ ಯಾವ ಗ್ರಹದಲ್ಲಿ ಇವರ ನಕ್ಷತ್ರ ಅಂತಕ್ಕಂಥದ್ದು ಹೇಗಿದೆ ಅಂತಕ್ಕಂಥದ್ದು, ಅದ್ರ ಜೊತೆಗೆ ಈ ಮದುವೆಯ ಸಂದರ್ಭದಲ್ಲಿ ಈ ಗ್ರಹಗಳ ಪಾತ್ರ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿ ಕಂಡುಬರುತ್ತೆ ಅಂತ ಹೇಳ್ತೀವಿ. ಸೊ ಅಲ್ಲಿಂದ ಆ ರೀತಿ ಇರ್ತಕ್ಕಂಥದ್ದು ಅಂತ ಅಂತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿ ಕಂಡುಬರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ವಧುವರರ ಜಾತಕಗಳು ಅತ್ಯಂತ ಸಮರ್ಪಕವಾಗಿ ಕೂಡಿ ಬಂದಿದ್ದನ್ನು ಗಮನಿಸಿಯಾದ ಎಷ್ಟೋ ಮದುವೆಗಳು ಯಶಸ್ವಿಯಾಗಿ ಇಲ್ಲದೇ ಇರುವುದಕ್ಕೆ ಇವತ್ತಿನ ನಿದರ್ಶನಗಳಿವೆ ಅಂತ. ಅಂದರೆ ಜ್ಯೋತಿಷ್ಯರ ಒಂದು ಅಭಿಪ್ರಾಯದ ಪ್ರಕಾರವೇ ಮದುವೆ ಆಗಿರ್ತಾರೆ. ಜ್ಯೋತಿಷ್ಯರು ಹೇಳಿದಂತಹ ಒಂದು ಜಾತಕದ ಪ್ರಕಾರವೇ ಇವತ್ತು ಎಷ್ಟೋ ಮದುವೆಗಳು ಅಂತಕ್ಕಂಥದ್ದು ನಡೆದಿರುತ್ತೆ. ಅಂದರೆ ಆ ವಧುವರರ ಜಾತಕಗಳು ಅತ್ಯಂತ ಸಮರ್ಪಕವಾಗಿ ಕೂಡಿ ಬಂದಿದ್ದನ್ನು ಗಮನಿಸಿ ಆದ ಮದುವೆಗಳು ಯಶಸ್ವಿಯಾಗಿ ಇಲ್ಲದೇ ಇರುವುದಕ್ಕೆ ಇವತ್ತು ನಮ್ಮಲ್ಲಿ ಅನೇಕ ನಿದರ್ಶನಗಳಂತಕ್ಕಂಥದ್ದು ನಾವು ಕಾಣ್ತೀವಿ ಅಂತ. ಈ ಗುಂಪಿನಲ್ಲಿ ಜಾತಕ ಸೂಚಿಸುವುದಕ್ಕಿಂತ ಮುಂಚೆಯೇ ಕಂಡುಬರುವ ವಿಧವೆ ವಿಧುರರು ಸಹ ದೊರೆಯುತ್ತಾರೆ. ಅಂದರೆ ಇಲ್ಲಿ ಇವತ್ತು ಜಾತಕ ಹೇಳಿ ಆ ಜ್ಯೋತಿಷ್ಯರು ಹೇಳಿದಂತಹ ಒಂದು ಜಾತಕದ ಪ್ರಕಾರವೇ ಆದಂತಹ ಒಂದು ಮದುವೆಗಳು ಎಷ್ಟೋ ಜನರು ಇವತ್ತು ಗಂಡನನ್ನು ಕಳೆದುಕೊಂಡಿರ್ತಕ್ಕಂಥ ಅಥವಾ ಹೆಂಡತಿಯನ್ನು ಕಳೆದುಕೊಂಡಿರ್ತಕ್ಕಂಥವ್ರನ್ನ ನಾವು ನೋಡ್ತಾ ಹೋಗ್ತೀವಿ ಅಂತ. ಸಾಮಾನ್ಯವಾಗಿ ಪ್ರಸಿದ್ಧ ಜ್ಯೋತಿಷ್ಯಗಳು ಬಹಳ ಮಟ್ಟಿನ ನಂಬಿಕೆಗೆ ಅರ್ಹರೆಂದು ಭಾವಿಸಲಾಗುತ್ತದೆ. ಕೆಲವೊಂದು ಪ್ರಸಿದ್ಧ ಜ್ಯೋತಿಷ್ಯಗಳನ್ನು ಇವರು ತುಂಬ ಅರ್ಹರಾಗಿರ್ತಕ್ಕಂಥವ್ರು, ಇವರು ತುಂಬ ಯೋಗ್ಯತೆಯನ್ನು ಪಡೆದಿರ್ತಕ್ಕಂಥವ್ರು ಅಂತ ನಾವು ನಂಬಿಬಿಡ್ತೀವಿ. ಆದರೆ ನೋಡಿ, ಅಲ್ಲಿ ಒಂದು ಮಾತು ಹೇಳ್ತಾರೆ, ಪ್ರಸಿದ್ಧ ಜ್ಯೋತಿಷ್ಯಗಳು ಒಪ್ಪಿದ ಜಾತಕಗಳ ಪ್ರಕಾರ ನಡೆದ ಮದುವೆಗಳಲ್ಲೂ ಅನಿರೀಕ್ಷಿತ ದುರಂತಗಳು, ಸಂಸಾರ ವ್ಯಸನ, ತಪ್ಪು ತಿಳುವಳಿಕೆ, ಅಸುಖವು ಕಂಡುಬರುತ್ತದೆ. ಅಂದರೆ ಪ್ರಸಿದ್ಧ ಜ್ಯೋತಿಷ್ಯಗಳಾಗಿರ್ತಕ್ಕಂಥವರು ಒಪ್ಪಿ ಅವರು ಹೇಳಿರ್ತಕ್ಕಂಥ ಜಾತಕಗಳ ಪ್ರಕಾರವೇ ಆದಂಥ ಎಷ್ಟೋ ಮದುವೆಗಳಲ್ಲಿ ನಾವು ಅನಿರೀಕ್ಷಿತ ಘಟನೆಗಳನ್ನು ಕಾಣ್ತೀವಿ. ಅಥವಾ ಸಂಸಾರ ವಿರಸ ಅಂದರೆ ಸಂಸಾರಗಳ ಅಂತಕ್ಕಂಥದ್ದು ಸರಿಯಾಗಿ ಇಲ್ಲದೇ ಇರತಕ್ಕಂಥದ್ದನ್ನು, ಅಥವಾ ತಪ್ಪು ತಿಳುವಳಿಕೆ ಅಂತಕ್ಕಂಥದ್ದನ್ನು, ಅಥವಾ ಸುಖ ಅಥವಾ ದುಃಖ ಅಂತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದನ್ನು ನಾವು ಇವತ್ತು ನೋಡ್ತಾ ಹೋಗ್ತೀವಿ ಅಂತ ಇಲ್ಲಿ ಹೇಳ್ತಾರೆ ಎಚ್ ನರಸಿಂಹಯ್ಯನವರು. ಜಗತ್ತಿನಲ್ಲಿ ಇವತ್ತು 90%ಕ್ಕೂ ಹೆಚ್ಚು ಜನರ ಮದುವೆಗಳು ಯಾವುದೇ ಜಾತಕವಿಲ್ಲದೆ ನಡೆಯುತ್ತವೆ. ಇವತ್ತು 90ಕ್ಕಿಂತ ಹೆಚ್ಚು ಮದುವೆಗಳು ಯಾವುದೇ ಜಾತಕ ಅಂತಕ್ಕಂಥದ್ದಿಲ್ಲ. ಇವತ್ತು 100ಕ್ಕೆ 50ರಷ್ಟು ಭಾಗ ಏನು ಒಬ್ರನ್ನೊಬ್ಬರು ಇಷ್ಟಪಟ್ಕೊಂಡು ಲವ್ ಮ್ಯಾರೇಜ್ ಅಂತಕ್ಕಂಥದ್ದು ಆಗ್ತಾ ಇದ್ದಾರೆ. ಇವ್ರ ಜಾತಕಗಳು ಅಂತಕ್ಕಂಥ ಒಂದೇ ರೀತಿ ಇರುತ್ತಾನೆ ಯಾರು ಈ ಜ್ಯೋತಿಷ್ಯರ ಪ್ರಕಾರ ಇಲ್ಲ, ಹಾಗಾದರೆ ಅವರು ಚೆನ್ನಾಗಿಲ್ವೇ ಅಂತಕ್ಕಂಥದ್ದು. ಅಂದರೆ ಅವರ ವಿವಾಹಗಳು ಉಳಿದವರಂತೆ, ಅಂದರೆ ಜ್ಯೋತಿಷ್ಯರು ಹೇಳಿದಂತಹ ಪ್ರಕಾರವೇ ಆಗಿರ್ತಕ್ಕಂತಹ ಮದುವೆಗಳಂತೆ ಇವರು ಒಂದು ಮದುವೆಗಳಾಗಿರ್ತಕ್ಕಂತಹ ಒಂದು ಜೀವನದಲ್ಲಿ ಸುಖ ಆಗಿರ್ಬೋದು, ಇಲ್ಲ ಅಸುಖವ ಆಗಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಪ್ರಕೃತಿಯ ವಿಕೋಪದ ಸಂದರ್ಭದಲ್ಲಿ ಕಾಣುವ ಸಾವಿನ ಸನ್ನಿವೇಶವನ್ನು ವಿಶ್ಲೇಷಿಸಿದಾಗ ಇಲ್ಲಿ ಪ್ರಕೃತಿಯಲ್ಲಿ ಅನೇಕ ಒಂದು ವಿಕೋಪಗಳಂತಕ್ಕಂಥದ್ದು ಸಂಭವಿಸ್ತಾ ಹೋಗುತ್ತೆ. ಭೂಕಂಪ ಆಗ್ಬೋದು ಅಥವಾ ಚಂಡಮಾರುತಗಳಾಗಿರ್ಬೋದು. ಇಂತಹ ಪ್ರಕೃತಿಯ ವಿಕೋಪದ ಸಂದರ್ಭದಲ್ಲಿ ಕಾಣುವ ಸಾವಿನ ಸನ್ನಿವೇಶವನ್ನು ವಿಶ್ಲೇಷಿಸಿದಾಗ ಕೂಡ ಈಗಾಗಲೇ ದುರ್ಬಲ ದಾರಿಯಲ್ಲಿ ಹೋಗುತ್ತಿರುವ, ತಪ್ಪು ದಾರಿಯಲ್ಲಿ ಹೋಗುತ್ತಿರುವ ಜ್ಯೋತಿಷ್ಯದ ಮೇಲೆ ಮಾರಕ ಪರಿಣಾಮವನ್ನು ಉಂಟು ಮಾಡುತ್ತದೆ. ನೋಡಿ, ಇಲ್ಲಿ ಪ್ರಕೃತಿಯಲ್ಲಿ ಉಂಟಾಗ್ತಕ್ಕಂತಹ ವಿಕೋಪಗಳ ಸಂದರ್ಭದಲ್ಲಿ ಕಾಣುವಂಥ ಒಂದು ಸಾವಿನ ಸನ್ನಿವೇಶಗಳನ್ನು ನಾವು ವಿಶ್ಲೇಷಣೆ ಮಾಡಿದಾಗ, ವಿಸ್ತರಿಸಿದಾಗ ದುರ್ಬಲ ದಾರಿಯಲ್ಲಿ ಹೋಗುತ್ತಿರುವಂತಹ ಜ್ಯೋತಿಷ್ಯದ ಒಂದು ಬಗ್ಗೆ ನಮಗೆ ಗೊತ್ತಾಗುತ್ತೆ ಅಂತ, ದುಷ್ಪರಿಣಾಮದ ಬಗ್ಗೆ ಗೊತ್ತಾಗುತ್ತೆ. ಯಾವ ರೀತಿ ನೋಡಿ, ವಿಮಾನ ಅಪಘಾತದಲ್ಲಿ ಸತ್ತ ಎಲ್ಲ ದುರಾದೃಷ್ಟಶಾಲಿಗಳ ಜಾತಕವು ಒಂದೇ ಸೂಚನೆಯನ್ನು ಕೊಡುತ್ತದೆ ಎಂದು ಅಭಿಪ್ರಾಯ ಪಡುವುದು ತೀರಾ ಅಸಂಗತ. ಅಂದರೆ ಜ್ಯೋತಿಷ್ಯರು ಹಿಂದೆ ಹೇಳಿದಾಗೆ ಎಲ್ಲರ ಜಾತಕ ಅಂತಕ್ಕಂಥದ್ದು ಒಂದೇ ರೀತಿ ಇರೋದಿಲ್ಲ, ಒಬ್ಬೊಬ್ಬರ ಜಾತಕ ಒಂದೊಂದು ರೀತಿ ಇರುತ್ತೆ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಯಾರ ಅಭಿಪ್ರಾಯ? ಜ್ಯೋತಿಷ್ಯರ ಅಭಿಪ್ರಾಯ. ಈಗ ನನ್ನ ಜಾತಕ ಒಂದು ರೀತಿ ಇದ್ದರೆ ನನ್ನ ಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತನ ಜಾತಕ ಇನ್ನೊಂದು ರೀತಿ ಇರುತ್ತೆ ಅಂತಕ್ಕಂಥದ್ದು. ಇದು ನಿಜವಾದ ಪಕ್ಷದಲ್ಲಿ ವಿಮಾನ ಅಪಘಾತದಲ್ಲಿ ಸತ್ತಂತಹ ಎಲ್ಲ ದುರಾದೃಷ್ಟಶಾಲಿಗಳ ಜಾತಕವು ಒಂದೇ ಅಂತ ನಂಬತಕ್ಕಂಥದ್ದು ತೀರಾ ಅಸಂಗತ. ಈಗ ಒಂದು ವಿಮಾನ ಅಪಘಾತಕ್ಕೀಡಾದರೆ ಅದರಲ್ಲಿರ್ತಕ್ಕಂತಹ 100 ಜನ 200 ಜನ ಒಂದೇ ಬಾರಿ ಮರಣವನ್ನಪ್ತಾರೆ. ಹಾಗಾದರೆ ಆ ವಿಮಾನದಲ್ಲಿರ್ತಕ್ಕಂಥ ಎಲ್ಲರ ಜಾತಕನೂ ಒಂದೇ ಆಗಿತ್ತಾ? ಆ ಒಂದೇ ಆಗಿರೋದಂದರೆ ಎಲ್ಲರೂ ಸತ್ತೋಗ್ಬಿಟ್ರ ಅಂತಕ್ಕಂಥದ್ದು. ಇಂತಹ ಒಂದು ಘಟನೆಗಳನ್ನು ವಿಶ್ಲೇಷಣೆ ಮಾಡಿದಾಗ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ತಪ್ಪು ದಾರಿಯನ್ನು ಹಿಡಿತಾ ಇದೆ ಅಂತಕ್ಕಂಥ ನಾವು ಸುಲಭವಾಗಿ ಕಾಣಬಹುದು ಅಂತಕ್ಕಂಥದ್ದನ್ನು ನೋಡಿ. ಇದೇ ರೀತಿ ಚಂಡಮಾರುತ ಅಥವಾ ಭೂಕಂಪಕ್ಕೆ ಬಲಿಯಾದ ಎಲ್ಲ ವ್ಯಕ್ತಿಗಳ ಜಾತಕದಲ್ಲೂ ಸಾವಿನ ದಿನ ಒಂದೇ ರೀತಿಯಲ್ಲಿ ಸೂಚಿತವಾಗಿರುತ್ತದೆ ಎಂದು ಹೇಳುವುದು ಅಷ್ಟೇ ಅಸಂಬದ್ಧವಾದುದು. ಅಂದರೆ ಈ ಚಂಡಮಾರುತ ಅಂತಕ್ಕಂಥದ್ದು ಅಥವಾ ಭೂಕಂಪಕ್ಕೆ ಸಿಕ್ಕಿ ಬಲಿಯಾದಂತಹ ಸತ್ತಂತಹ ವ್ಯಕ್ತಿಗಳ ಎಲ್ಲ ಜಾತಕ ಒಂದೇ ರೀತಿಯಲ್ಲಿ ನಿರ್ಧಾರ ಆಗಿರುತ್ತೆ, ಸೂಚಿತವಾಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು ಇನ್ನೂ ಅಷ್ಟೇ ಅಸಂಬದ್ಧವಾದುದು ಅಂತ. ಇದು 2004ನೇ ಇಸ್ವಿಯಲ್ಲಿ ಸಹ ಈ ಚಂಡಮಾರುತ ಅಂತಕ್ಕಂಥದ್ದು, ಸುನಾಮಿ ಅಂತಕ್ಕಂಥದ್ದು ಉಂಟಾದಂಥ ಸಂದರ್ಭದಲ್ಲಿ ಸುಮಾರು ಲಕ್ಷಗಟ್ಟಲೆ ಜನರು ಅಂತಕ್ಕಂಥವ್ರು ಸತ್ತೋದ್ರು. ಆ ಲಕ್ಷಗಟ್ಟಲೆ ಜನ ಸತ್ತಿರ್ತಕ್ಕಂಥ ಜನರ ಒಂದೇ ಜಾತಕವೂ ಆಗಿತ್ತಾ? ಹಾಗಾದರೆ ಯಾಕೆ ಯಾರ ಒಂದು ಜಾತಕದಲ್ಲಿ ಸಾವು ಅಂತಕ್ಕಂಥದ್ದು ಇತ್ತೋ ಅಂಥವರನ್ನು ಮಾತ್ರ ಹುಡುಕೊಂಡು ಅದು ಅವರನ್ನು ಸಾಯಿಸಬೇಕಾಗಿತ್ತು? ಯಾಕೆ 1 ಲಕ್ಷ ಜನರನ್ನು ಒಂದೇ ಬಾರಿ ಅದು ಸಾಯಿಸ್ಬಿಡ್ತು ಸುನಾಮಿ ಅಂತಕ್ಕಂಥದ್ದು? ಇಂತಹ ಒಂದು ಟೊಳ್ಳುತನ ನಾವು ನೋಡ್ತೀವಿ ಅಂತ. ಜ್ಯೋತಿಷ್ಯದ ಪ್ರಕಾರ ಚಂಡಮಾರುತಕ್ಕೆ, ಇಲ್ಲಿ ಗಮನಿಸಿ, ಜ್ಯೋತಿಷ್ಯದ ಪ್ರಕಾರ ಚಂಡಮಾರುತಕ್ಕೆ ಅಥವಾ ಭೂಕಂಪಕ್ಕೆ ಬುದ್ಧಿವಂತಿಕೆ ಹಾಗೂ ಸಮಯೋಚಿತ ಬುದ್ಧಿ ಇರಬೇಕು. ಅವು ಯಾವ ಜಾತಕಗಳಲ್ಲಿ ಒಂದೇ ರೀತಿಯ ಸಾವಿನ ಭವಿಷ್ಯ ಬರೆದಿದೆಯೋ ಅಂಥವರನ್ನು ಮಾತ್ರ ಹುಡುಕಿಕೊಂಡು ಮರಣಕ್ಕೆ ಕಾರಣವಾಗಬೇಕು. ಚಂಡಮಾರುತ ಬೀಸಿದ ಪ್ರದೇಶಗಳಲ್ಲಿ ಸುರಕ್ಷಿತವಾದ ಮನೆಗಳಲ್ಲಿ ವಾಸ ಮಾಡುವ ಶ್ರೀಮಂತರ ಅಥವಾ ಭೂಕಂಪಗಳಿಂದ ರಕ್ಷಿಸಲ್ಪಡುವ ಪ್ರದೇಶಗಳಲ್ಲಿ ಇರುವ ಪ್ರದೇಶದ ಜನರ ಜಾತಕಗಳು ಸಾವಿಗೀಡಾದ ಬಡವರಿಗಿಂತ ಉತ್ತಮ ಅದೃಷ್ಟವನ್ನು ಹೊಂದಿರಬೇಕು. ಈ ಅಂಶ ಕೂಡ ಜ್ಯೋತಿಷ್ಯದ ಟೊಳ್ಳುತನವನ್ನು, ಸುಳ್ಳುತನವನ್ನು ನಮಗೆ ವ್ಯಕ್ತಪಡಿಸಬಲ್ಲದು ಅಂತ ಇಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದು. ಜ್ಯೋತಿಷ್ಯಗಳ ಭವಿಷ್ಯವಾಣಿ ಓದಲು ತಮಾಷೆ ಆಗಿರುತ್ತದೆ. ಇದು ನಿಜ. ಜ್ಯೋತಿಷ್ಯಗಳ ಭವಿಷ್ಯವಾಣಿ ಅಂತಕ್ಕಂಥ ಓದೋಕ್ಕೆ ನಮಗೆ ತಮಾಷೆ ಆಗಿರುತ್ತೆ. ಇಲ್ಲಿ ಒಂದಂಕದ ಪ್ರಶ್ನೆ ಕೇಳ್ತಾನೆ ವಿದ್ಯಾರ್ಥಿಗಳೇ, ಜ್ಯೋತಿಷ್ಯಗಳ ಭವಿಷ್ಯವಾಣಿ ಓದಲು ಹೇಗಿರುತ್ತದೆ ಅಂತ. ಜ್ಯೋತಿಷ್ಯಗಳ ಭವಿಷ್ಯವಾಣಿ ಓದಲು ಇಲ್ಲಿ ತಮಾಷೆ ಆಗಿರುತ್ತೆ. ಯಾಕೆಂತಂದರೆ ಅವು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಇದ್ದು, ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಇದ್ದು ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡುತ್ತಿರುತ್ತವೆ. ಯಾಕೆ ಇಲ್ಲಿ ಜ್ಯೋತಿಷ್ಯದ ಭವಿಷ್ಯವಾಣಿ ಅಂತಕ್ಕಂಥದ್ದು ಓದೋದಕ್ಕೆ ತಮಾಷೆ ಆಗಿರುತ್ತದೆ ಅಂತಂದರೆ ಇವು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡ್ತಾ ಇರುತ್ತೆ. ಯಾವುದೇ ಒಂದು ಅರ್ಥವನ್ನು ನಿಖರವಾಗಿ ಕ್ರಮಬದ್ಧವಾಗಿ ಇದು ನೀಡೋದಿಲ್ಲ, ಒಂದಕ್ಕಿಂತ ಹೆಚ್ಚು ಅರ್ಥಗಳನ್ನು ಕೊಡ್ತಾ ಇರುತ್ತೆ. ಯಾವ ರೀತಿ ಅಂತಂದರೆ, ನೀವು ನಿಮ್ಮ ಮನೆಯಲ್ಲಿ ಅಡ್ಡಗೋಡೆ ಇರುತ್ತೆ ಅಂತ ಅಂದ್ಕೊಳ್ಳಿ, ಒಂದು 7 ಅಡಿ 8 ಅಡಿ ಅಡ್ಡಗೋಡೆ ಮೇಲೆ ಏನಾದರೂ ಯಾವಾಗತ್ತಾದರೂ ಒಂದು ದೀಪವನ್ನು ಇಟ್ಟು ನೋಡಿ. ಆ ದೀಪ ಇಟ್ಟಾಗ ನಾಲ್ಕು ಕೋಣೆಗಳಿಗೆ ಅದು ನಾಲ್ಕು ಕೋಣೆಗಳಿಗೆ ಬೆಳಕು ಅಂತಕ್ಕಂಥದ್ದು ಹರಿಯೋದಿಲ್ಲ. ಈ ಕಡೆ ಅರ್ಧ ಹರಿಯುತ್ತೆ, ಆ ಕಡೆ ಅರ್ಧ ಹರಿಯುತ್ತೆ. ಅಂದರೆ ಇದು ನಿಜನೂ ಆಗ್ಬೋದು, ಇಲ್ಲ ಇದು ಸುಳ್ಳು ಆಗ್ಬೋದು, ಇಲ್ಲ ಇದು ಸುಳ್ಳು ಆಗ್ಬೋದು, ಇಲ್ಲ ಇದು ನಿಜ ಆಗ್ಬೋದು. ಈ ರೀತಿಯಾಗಿ ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡ್ತವೆ ಇದು. ಅದಕ್ಕಾಗಿ ಜ್ಯೋತಿಷ್ಯಗಳ ಭವಿಷ್ಯವಾಣಿ ಓದಲು ತಮಾಷೆಯಾಗಿರುತ್ತೆ. ಯಾಕಂದರೆ ಇವು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಹೆಚ್ಚಿನ ಅರ್ಥಗಳ ಕೊಡ್ತಾ ಇರುತ್ತೆ, ಒಂದೇ ಅರ್ಥವನ್ನು ಇದು ಯಾವತ್ತಿಗೂ ಕೊಡೋದಿಲ್ಲ ಅಂತಕ್ಕಂಥದ್ದು. ನೋಡಿ, ಇನ್ನು ದಿನಪತ್ರಿಕೆಗಳಲ್ಲಿ ಮತ್ತು ವಾರಪತ್ರಿಕೆಗಳಲ್ಲಿ ಕಂಡುಬರುವ ಭವಿಷ್ಯದ ಸ್ವರೂಪ ಎಲ್ಲ ವಾರಗಳಲ್ಲೂ ಒಂದೇ ರೀತಿಯ ಸ್ಥೂಲ ವಿವರಣೆಯನ್ನು ಹೊಂದಿರುತ್ತದೆ. ಚುನಾವಣೆಗಳ ಬಗ್ಗೆ ಜ್ಯೋತಿಷಿಗಳು ಹೇಳುವ ಭವಿಷ್ಯವು ಪತ್ರಿಕಾ ಪ್ರತಿನಿಧಿಯು ನಡೆಸುವ ಚುನಾವಣೆಯ ಮೊದಲಿನ ಸಮೀಕ್ಷೆಯಷ್ಟೇ ಊಹೆಗೆ ಒಳಪಟ್ಟಿರುತ್ತದೆ ಅಂತ. ಇನ್ನು ಈ ಚುನಾವಣೆಗಳ ಸಂದರ್ಭದಲ್ಲಿ ಜ್ಯೋತಿಷ್ಯಗಳ ಅಂತಕ್ಕಂಥ ಭವಿಷ್ಯ, ಜ್ಯೋತಿಷಿಗಳು ಹೇಳುವ ಭವಿಷ್ಯವು ಪತ್ರಿಕಾ ಪ್ರತಿನಿಧಿ ನಡೆಸುವ ಸಮೀಕ್ಷೆಯಷ್ಟೇ ಊಹೆಗೆ ಒಳಪಟ್ಟಿರುತ್ತೆ ಅಂತ. ಇಲ್ಲಿ ಚುನಾವಣೆ ಈಗಾಗಲೇ ಗ್ರಾಮ ಪಂಚಾಯತಿ ಚುನಾವಣೆ ಆಗಿದೆ. ಗ್ರಾಮ ಪಂಚಾಯತಿ ಚುನಾವಣೆ ಯಾರು ಗೆಲ್ಬೋದು ಅಂತ ಹೇಳ್ಬಿಟ್ಟು ಜ್ಯೋತಿಷ್ಯವನ್ನು ಕೇಳ್ತಾರೆ ಕೆಲವರು. ಕೆಲವರು ಇವ್ರು ಗೆಲ್ಬೋದು ಅಂತ ಹೇಳ್ತಾರೆ, ಇನ್ನು ಕೆಲವರು ಇಲ್ಲ ಇಲ್ಲ ಇವರೇ ಗೆಲ್ಬೋದು ಅಂತ. ಯಾಕೆ ಅದು ಅವರು ಯಾವ ರೀತಿ ಹೇಳ್ತಾರೆ ಅಂತಂದರೆ, ಈಗಾಗಲೇ ಪತ್ರಿಕಾ ಸಂಪಾದಕರವರು ಏನಿರ್ತಾರೆ, ಈ ಪತ್ರಿಕಾ ಸಂಪಾದಕರಾಗಿರ್ತಕ್ಕಂಥವ್ರು ಒಂದು ರೀತಿಯ ಸಮೀಕ್ಷೆಯನ್ನು ನಡೆಸಿರ್ತಾರೆ. ಏನು ಸಮೀಕ್ಷೆ? ಸೊ ಎಷ್ಟು ಓಟು ಅಂತಕ್ಕಂಥ ಮತದಾನ ಅಂತಕ್ಕಂಥ ನಡೆದಿದೆ, ಯಾವ ರೀತಿ ನಡೆದಿದೆ, ಯಾರಿಗೆ ಹಾಕಿದ್ರೆ ಓಟು, ಯಾರಿಗೆ ಹಾಕಿಲ್ಲ, ಯಾರು ಗೆಲ್ಲಬಹುದು, ಯಾರು ಗೆಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂದು ರೀತಿಯ ಸಮೀಕ್ಷೆಯನ್ನು ನಡೆಸ್ತಾರೆ. ಆ ಸಮೀಕ್ಷೆಯನ್ನು ಆಧಾರವಾಗಿಟ್ಕೊಂಡು ಇವರು ಅಭಿಪ್ರಾಯವನ್ನು ಸೂಚಿಸ್ತಾರೆ. ಯಾರು? ಜ್ಯೋತಿಷ್ಗಳಾಗಿರ್ತಕ್ಕಂಥ ಇವರು ಗೆಲ್ಲಬಹುದು ಅಂತ, ಇಲ್ಲ ಇವರು ಸೋಲ್ಬೋದು ಅಂತ. ಅದನ್ನು ನಾನು ಹೇಳ್ಬೋದು, ನೀವು ಹೇಳ್ಬೋದು ಅಂತಕ್ಕಂಥದ್ದು. ನೋಡಿ, ಇಬ್ಬರು ಜ್ಯೋತಿಷಿಗಳ ಅಭಿಪ್ರಾಯದಲ್ಲಿ ಸಾಮಾನ್ಯವಾಗಿ ಯಾವ ಹೊಂದಾಣಿಕೆಯೂ ಇರುವುದಿಲ್ಲ. ಈಗ ನನಗೆ ಗೊತ್ತಿರ್ತಕ್ಕಂಥ ಜ್ಯೋತಿಷಿ ಹತ್ರ ಹೋಗಿ ನಾನು ಭವಿಷ್ಯ ಕೇಳಿದ್ರೆ ಅವನು ಇಲ್ಲ ನಿಮ್ಮ ಪಾರ್ಟಿನೇ ಗೆಲ್ಲುತ್ತೆ ಅಂತ ಹೇಳ್ತಾನೆ. ಇನ್ನೊಬ್ಬರು ಹೋಗಿ ಬೇರೆಯವ್ರ ಹತ್ರ ಜ್ಯೋತಿಷಿಯನ್ನು ಕೇಳಿದಾಗ ಇಲ್ಲ ಇಲ್ಲ ನಿಮ್ಮದೇ 100ಕ್ಕೆ 100 ಗೆಲ್ಲುತ್ತೆ ಅಂತ. ಅಂದರೆ ಇಲ್ಲಿ ಜ್ಯೋತಿಷ್ಯಗಳಲ್ಲಿ ಯಾವುದೇ ರೀತಿಯ ಹೊಂದಾಣಿಕೆ ಅಂತಕ್ಕಂಥದ್ದು ಇರೋದಿಲ್ಲ, ಭಿನ್ನಾಭಿಪ್ರಾಯ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ ಅಂತ. ಇಬ್ಬರು ಜ್ಯೋತಿಷ್ಯಗಳ ಭವಿಷ್ಯದಲ್ಲಿ ಭಿನ್ನಾಭಿಪ್ರಾಯ ಇರುವುದು ಇರಲಿ, ಒಬ್ಬನೇ ಜ್ಯೋತಿಷಿಯ ಭವಿಷ್ಯವೂ ಕೂಡ ಗೊಂದಲದಿಂದ ಕೂಡಿದ್ದು ಸತ್ಯಕ್ಕೆ ಬಹಳ ದೂರದಲ್ಲಿರುತ್ತದೆ. ಎಲ್ಲ ರೀತಿಯ ಸಾಧ್ಯತೆಗಳ ಬಗ್ಗೆಯೂ ಹಲವಾರು ಜ್ಯೋತಿಷಿಗಳು ಭವಿಷ್ಯ ನುಡಿದಿದ್ದಾಗ ಯಾರಾದರೂ ಒಬ್ಬರ ಮಾತು ನಿಜವಾಗಿಯೂ ನಡೆಯುವ ಸಂಗತಿಗಳೊಂದಿಗೆ ಸರಿ ಹೊಂದುವುದು ಆಶ್ಚರ್ಯವೇನೂ ಅಲ್ಲ. ಇದು ಜ್ಯೋತಿಷ್ಯದ ಅಧಿಕೃತತೆಯನ್ನು ಸೂಚಿಸುವುದಿಲ್ಲ. ಕೆಟ್ಟು ಹೋದಂತಹ ಕೈಗಡಿಯಾರವೂ ಕೂಡ ದಿನದಲ್ಲಿ ಒಂದು ಸಾರಿ ಸರಿಯಾದ ವೇಳೆ ಸೂಚಿಸುತ್ತದೆ. ಇವತ್ತು ಕೆಟ್ಟೋಗಿದೆ, ಇವತ್ತು ಇಲ್ಲಿ ಸಮಯ ಅಂತಕ್ಕಂಥದ್ದು 1 ಗಂಟೆ 58 ನಿಮಿಷ, ನಾಳೆ 10 10:10ಕ್ಕೆ ಬಂದಂಥ ಸಂದರ್ಭದಲ್ಲಿ ಅದು 1 ಗಂಟೆ ಸಮಯ ಸರಿಯಾಗಿ ಸೂಚಿಸ್ತಾ ಇರುತ್ತೆ. ಅದೇ ರೀತಿಯಾಗಿ ನೋಡಿ, ಕೋತಿಯೊಂದು ಟೈಪ್ರೈಟಿನ ಒಂದು ಅಚ್ಚಿನ ಮೊಳೆಯನ್ನು ಒತ್ತುವಂತೆ ಮಾಡಿದಾಗ ಅದು ಆಕಸ್ಮಿಕವಾಗಿ ಯಾವುದೋ ಒಂದು ಪದ ಶೇಕ್ಸ್ಪಿಯರ್ನ ದ್ವಿಪದಿಯೇ ಆಗಿಬಿಡಬಹುದು. ಈಗೆಂದ ಮಾತ್ರಕ್ಕೆ ಕೋತಿಗೆ ಟೈಪಿಂಗ್ ಕಲೆ ಅಥವಾ ಶೇಕ್ಸ್ಪಿಯರ್ನ ಕಾವ್ಯಶಕ್ತಿಯ ಪರಿಜ್ಞಾನ ಇದೆ ಎಂದು ಅರ್ಥವಲ್ಲ ಅಂತ. ನೋಡಿ, ಕೋತಿ ಒಂದು ಇಲ್ಲಿ ಟೈಪ್ರೈಟರ್ನ ಅಚ್ಚಿನ ಮೊಳೆಯನ್ನು ಒತ್ತುತ್ತಾ ಇದೆ. ಈ ಟೈಪ್ರೈಟರ್ನ ಅಚ್ಚಿನ ಮೊಳೆಯನ್ನು ಒತ್ತಿದಾಗ ಅದು ಶೇಕ್ಸ್ಪಿಯರ್ ಅಂದರೆ ಇಲ್ಲಿ ಆಂಗ್ಲ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಒಬ್ಬ ಶೇಕ್ಸ್ಪಿಯರ್, ಒಬ್ಬ ತುಂಬ ಮಹತ್ವವನ್ನು ಪಡೆದಿರ್ತಕ್ಕಂಥ ಕವಿ. ಈ ಶೇಕ್ಸ್ಪಿಯರ್ನ ಒಂದು ಮ್ಯಾಕ್ಬೆತ್ ಅಥವಾ ರೋಮಿಯೋ ಜೂಲಿಯೆಟ್ ಅಂತಕ್ಕಂಥ ಒಂದು ಪದ್ಯವನ್ನು ನೀವು ನೋಡ್ತೀರಾ ದ್ವಿತೀಯ PUCಯಲ್ಲಿ. ಸಹ ನಮ್ಮ ಕುವೆಂಪುನಂತೆ ಇವರೂ ಸಹ ಒಬ್ಬ ರೋಮಿಯೋ ಜೂಲಿಯೆಟ್ ಅಂತಕ್ಕಂಥ ಅನೇಕ ಒಂದು ಪದ್ಯಗಳನ್ನು ಬರೆದಿರ್ತಕ್ಕಂಥವ್ರು ಯಾರಂತಂದರೆ ಈ ಶೇಕ್ಸ್ಪಿಯರ್. ಅಂದರೆ ಶೇಕ್ಸ್ಪಿಯರ್ನ ದ್ವಿಪದೀಯ ಸಾಲೆ ಆಗಿಬಿಡ್ಬೋದು. ಶೇಕ್ಸ್ಪಿಯರ್ ಬರೆದಿರ್ತಕ್ಕಂಥ ಒಂದು ಎರಡು ಸಾಲಿನ ಪದ್ಯವೇ ಆಗಿಬಿಡ್ಬೋದು. ಯಾವುದು? ಈ ಟೈಪ್ರೈಟ್ನ ಮೊಳೆಯನ್ನು ಒತ್ತಿದಾಗ, ಯಾವುದು? ಈ ಕೋತಿ ಅಂತಕ್ಕಂಥದ್ದು ಟೈಪ್ರೈಟ್ನ ಮೊಳೆಯನ್ನು ಒತ್ತಿದಾಗ ಶೇಕ್ಸ್ಪಿಯರ್ನ ಒಂದು ದ್ವಿಪದಿಯೇ, ಶೇಕ್ಸ್ಪಿಯರ್ ಬರೆದಿರ್ತಕ್ಕಂಥ ಒಂದು ಎರಡು ಸಾಲಿನ ಪದ್ಯವೇ ಆಗಿರ್ಬೋದು. ಈಗೆಂದ ಮಾತ್ರಕ್ಕೆ ಈ ಕೋತಿಗೆ ಟೈಪಿಂಗ್ ಕಲೆ ಗೊತ್ತಿದೆ ಅಥವಾ ಶೇಕ್ಸ್ಪಿಯರ್ನ ಕಾವ್ಯಾಶಕ್ತಿಯ ಪರಿಜ್ಞಾನ ಇದೆ ಅಂತ ಹೇಳ್ತಕ್ಕಂಥ ನಂಬತಕ್ಕಂಥದ್ದು ಸಾಧ್ಯವಿಲ್ಲ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾರೆ. ಮುಂದಿನ ತರಗತಿಯಲ್ಲಿ ನಾವು ಮುಂದುವರ್ಸೋಣ.